ಒಂದು ದಿನ ಜಗಳ ಮಾಡ್ಲಿಲ್ರಿ ನೀವು, ಒಂದು ದಿನ ನನಗ್ ಬೈಲಿಲ್ಲ. ಆದ್ರ ಆ ವಿಧಿ ಆಟಕ್ಕ ನಾವಿಬ್ರು ತಲೆ ಬಾಗ್ಲೇಬೇಕಾತ ರೀ. ನಾನಿಲ್ಲಂದ್ರ ಏನಾತ್ರಿ? ನನಗಿಂತನೂ ಒಳ್ಳೆ ಹುಡುಗಿ ಮಲ್ಲವ್ವ ನಿಮ್ಮ ನಸೀಬ್ದಾಗ ಅದಾಳ. ಅಕ್ಕಿ ಕೊಳ್ಳಿಗೆ ಮೂರ್ ಗಂಟೆ ಹಾಕಿ ನಿಮ್ಮ ಜೀವನಾನ ಉದ್ಧಾರ ಮಾಡ್ಕೊರಿ. ಹ್ಮ್ ಇದ ಸರಿಯಾದ ಸಮಯ. ರಾಜನ್ ಗೌಡನ್ ತಲಿನ ಒಂದ್ ಸ್ವಲ್ಪ ಕೆಡಸ್ಬೇಕ. ಇವನ ತಲಿ ಹೆಂಗ ಹೆಂಗ ಕೆಟ್ಕೊಂತ ಹೊಕ್ಕತಿ, ಹಂಗಂಗ ನಮಗ್ ಲಾಭ ಆಕೋಂತ ಹೊಕ್ಕತಿ. ರಾಜನಗೌಡ,
ಹಾತಿ.
ರಾಜನಗೌಡ, ನಾನು ನಿಮ್ಮಪ್ಪನ ತಂಗಿ. ನೀವು ಅಂದ್ರೆ ಒಂದು ಮಾತು ಹೇಳ್ಬೇಕಂತ ಮಾಡಿದ್ನಿ.
ಹೇಳತ್ತಿ, ಏನ್ ಹೇಳ್ಬೇಕನ್ಕೊಂಡಿ?
ಏನಿಲ್ಪ, ರುದ್ರಪ್ಪಂದು ಇಷ್ಟತನ ರಾಮಾಯಣ ಕೇಳಿದ್ನ್ಯಾ, ಅದಕ್ಕ ನನ್ ತಲೆಯಾಗ ಒಂದು ವಿಚಾರ ಬಂತು, ಹೇಳಿದ್ರಾತು ಅಂತ ನಿನ್ನ ಕರೆದ್ನಿ.
ರುದ್ರಪ್ಪನಕ್ಕ ಗಂಡ ತೀರ್ಕೊಂಡು ತವ್ರ ಮನ್ಯಾಗ ಬಂದಾಳ. ಆದ್ರ ರುದ್ರಪ್ಪನ ಹೆಂಡತಿಗೆ ಯಾಕೋ ಏನೋ ಸರಿ ಬಂದಿಲ್ಲ, ಅದಕ್ಕ ಸ್ವಲ್ಪ ಜಗಳ ಮಾಡ್ಕೊಂಡು ಬಂದಿದ್ರು, ಹೇಳಿ ಕಳ್ಸೇನಿ.
ಎಲ್ಲಾನು ಕೇಳಿಸ್ಕೊಂಡೆ ನಿನಗೆ ಹೇಳ್ಬೇಕು ಅನ್ಕೊಂಡಿದ್ದು. ಇಲ್ಲಿ ಮಟಾನು ಜನ ತಮ್ಮ ಮನಿ ಸಮಸ್ಯೆ ತಗೊಂಡು ನಿನ್ನ ಮುಂದ ಬರಾಕತ್ತಾರ. ಆದ್ರ ಮುಂದೊಂದು ದಿನ ನಿನ್ನ ಮನೆಯ ಸಮಸ್ಯೆ ತಗೊಂಡ ಮತ್ತೊಬ್ಬರ ಮನೆಗೆ ಹೋಗುವಂತ ಪ್ರಸಂಗ ನಿನ್ನಿಂದ ನೀನ ತರಿಸ್ಕೊಂತಿ. ಏನ ಹೊಂಚ್ ಹಾಕ ಕುಂತಾಳ, ಅದಕ್ಕೆ ಮೊದ್ಲ ಏನ ಪೀಟ್ಕೆ ಹಾಕ ಕುಂತಾಳ.
ಅತ್ತಿ, ನಮ್ಮನಿ ಜಗಳ ತಗೊಂಡು ಇನ್ನೊಬ್ಬರ ಮನೆಗೆ ಹೋಗುದಾ? ಅದು ಈ ಜನ್ಮದಾಗ ಸಾಧ್ಯ ಇಲ್ಲ.
ರಾಜನಗೌಡ, ನಿನ್ನ ಹೆಂಡತಿ ಲಕ್ಷ್ಮಿ ಇದ್ದಾಗ ಈ ಮನಿ ನಂದು ಗೋಕುಲ ತರ ಇತ್ತ. ಆದ್ರ ಇನ್ನು ಬಳಕ ಎರಡನೇ ಹೆಂಡತಿ ಬರಾಕಿ ಲಕ್ಷ್ಮವ್ವನಂಗ ತುಂಬಿದ ಮನಸ್ಸಿನಾಕಿ ಇರ್ಬೇಕಲ್ಲ. ಅದಕ್ಕ ಎರಡನೇ ಮದುವೆ ಮಾಡ್ಕೋಬೇಡ ಅಂತ ಹೇಳಿ ನನ್ನ ಗಂಡಗ ಬುದ್ಧಿ ಹೇಳಕ್ ಕುಂತಾಳೋ ಏನು.
ಅತ್ತಿ, ಅಂದ್ರ ನೀ ಏನ್ ಹೇಳ್ಬೇಕನ್ನಕತ್ತಿ?
ಏನಿಲ್ಪ ರಾಜನಗೌಡ, ಪಾಪ ನಮ್ಮ ಗಿರ್ಜಿ ಸಣ್ಣಕಿ ಗಂಡನ ಕೈಯಾಗ ಪಡಬಾರದ ಕಷ್ಟ ಪಟ್ಟು ಬಂದು ಈ ಮನಿ ಸೇರ್ಯಾಳ. ಓ, ಗಿರ್ಜವನ್ನ ಈ ಮನಿ ಬಿಡಸಾಕ ಪೀಟಿಗೆ ಹಾಕಾಕತ್ತಿದ್ಲನ ಈಕಿ ಇಷ್ಟೋತನ ಅನ್ಕೊಂಡೆ, ಏನ ಇಂತದ ಮನಿ ಹಾಳ ಕೆಲಸನ ಇರ್ಬೇಕು ಅಂತ. ಪಾಪ ಆ ಹುಡುಗಿ ಹೋಗುದರ ಎಲ್ಲಿ ಹೋಗ್ಬೇಕ, ಅನಿವಾರ್ಯವಾಗಿ ಇಲ್ಲಿ ಬಂದತಿ. ರಾಜನಗೌಡ, ಈಗ ನಿನ್ನ ಮದುವೆ ಆಗಿಲ್ಲ, ಎಲ್ಲಾನು ಚಂದ ಐತಿ ಸಂಸಾರ. ಮನ್ಯಾಗ ಆಟ್ಕು ಇಟ್ಕು ಏನಾರ ಬಂದ್ರು ನಮ್ಮಂತ ಹಿರಿಯರಿದ್ದವ್ರು ಅದನ್ನ ಅಲ್ಲೇ ಮುರಿದು ಒಗದು ಎಲ್ಲಾನು ತೂಗಿಸ್ಕೊಂಡು ಹೊಕ್ಕವಿ. ಆದ್ರ ಎರಡನೇ ಹೆಂಡತಿಯಾಗಿ ಬರಕಿ ಹೆಂಗಿರ್ತಾಳೋ ಏನೋ. ಆಕಿ ಗಿರ್ಜವನ್ ಕೂಟ ಹೊಂದ್ಕೋಬೇಕಲ್ಲ ರಾಜನಗೌಡ. ಇಂದ ಹಿರಿಯರ ಅಂದರ್ಪ ನಾದ್ನಿದ್ದ ಮನ್ಯಾಗ ನಾಯಿ ಸುಧಾ ಬಾಳೆ ಮಾಡಂಗಿಲ್ಲಂತ. ಅಯ್ಯ ಮುದಿಮೂಳಿ, ಹಂಗ ನೋಡಿದ್ರ ನೀನು ಈ ಮನಿಗೆ ನಾದ್ನಿನ ಆಗ್ಬೇಕ. ಮತ್ತೆ ನೀ ಯಾಕದಿ ಹೋಗತ್ತಾಗ ಹಾಳಾಗಿ ನಿನ್ನ ಮನಿಗೆ. ಏನಾರ ಇಂತವು ಹೊರಗಿಂದ ಕೇಳಿದ ಕೂಡ್ಲೆ ಮನೆ ಅಂದ ನೆನೆಸ್ಕೊಂಡು ಹೊಟ್ಟಿ ರುಮ್ ಅಂತತೆ ರಾಜನಗೌಡ. ಮನ್ಯಾಗ ನೋಡಿದ್ರ ಸಣ್ಣ ಮಕ್ಕಳು, ನಾಳೆ ಮದುವೆ ಆಗಿಂದ ನಿನ್ನ ಮನ್ಯಾಗ ಹಿಂಗ ನ್ಯಾಯ ಮಾಡ್ಕೋತ ಕುಂತ್ರ ಏನ್ ಮಾಡವದೀವಿ? ಈಗಿನ ಜೀವನ ಬೇಕಾಕತಿ, ಮುಂದಿಂದ ಬ್ಯಾಡಾಕತಿ.
ಅತ್ತಿ, ನೀ ಹೇಳೋದು ನನಗ ಅರ್ಥ ಆಕತಿ. ಆದ್ರ ನನಗೂ ಎರಡನೇ ಮದ್ವಿ ಮಾಡ್ಕೊಳಕ ಒಂಚೂರು ಇಷ್ಟ ಇಲ್ಲ. ನನ್ನ ಮಗ ನನ್ನ ಮಗಳ ಮುಖ ನೋಡಿ ಈ ಎರಡನೇ ಮದ್ವಿಗೆ ಒಪ್ಕೋಬೇಕಾಗೈತಿ.
ಅತ್ತಿ, ನಂದ ಅನಿವಾರ್ಯತೆ ಐತಿ.
ಒಪ್ಪುತ್ತೇನೆ ಅಪ್ಪ ರಾಜನಗೌಡ, ನನ್ನ ಅನುಭವದ ಮೇಲೆ ಒಂದೇ ಒಂದು ಮಾತು ಹೇಳ್ತೇನೆ ಅಪ್ಪ ರಾಜನಗೌಡ, ಕೇಳು.
ಹೇಳತ್ತಿ.
ನೋಡಪ್ಪ, ಎಷ್ಟ ಮಾಡ್ಲಿ ಗಿರಿಜವ್ವ ಈ ಮನಿ ಮಗಳದಾಳ, ನಿನಗ ತಂಗಿ. ಇಷ್ಟ ದಿನ ಆಕಿ ಗಂಡಿದ್ದ, ಆಕಿ ಜವಾಬ್ದಾರಿ ನಿನ್ನ ಮೇಲೆ ಇದ್ದಿದ್ದಿಲ್ಲ. ಈಗ ಆಕಿ ಸಂಪೂರ್ಣ ಜವಾಬ್ದಾರಿ ನಿನ್ನ ಮೇಲೆ ಐತಿ. ಇಂಥ ಪರಿಸ್ಥಿತಿಯೊಳಗ ನೀನ ಎರಡನೇ ಮದ್ವಿ ಮಾಡ್ಕೊಂಡು ಬಂದೆ ಅಂದ್ರ ಆ ಹೆಣ್ಣು ಹುಡುಗಿ ಅಕ್ಕಿ ಜೊತೆ ಹೊಂದ್ಕೋಬೇಕಲ್ಲ. ಅಷ್ಟ ಯಾಕ, ತಾಯಿ ಇಲ್ಲದ ಮಕ್ಕಳನ್ನ ಚಂದಗೆ ನೋಡ್ಕೊಂತಾಳ ಅನ್ನೋ ಭರವಸೆ ಯಾರಿಗೈತಿ? ಆ ಮಕ್ಕಳ ಹಡದ ತಾಯಿ ನನಗ ನನಗೈತಿ ಭರವಸೆ. ಮಲ್ಲವ್ವ ನನ್ನ ಮಕ್ಕಳನ್ನ ಬಾಳ ಚಂದ ಜೋಪಾನ ಮಾಡ್ತಾಳ. ರಾಜನಗೌಡ, ಹೊಸ್ತಾಗಿ ಬಂದಾಗ ಎಲ್ಲಾರು ಚಂದ ಇರ್ತಾರ. ದಿನಾ ಹೋದಂಗ ಹೋದಂಗ ಅವರ ಬಣ್ಣ ಬಯಲಾಗ್ತಾ ಹೊಕ್ಕೇತಿ. ಎರಡನೇ ಮದುವೆ ಮಾಡ್ಕೊಂಡ್ ಬರುವಂತಕಿ ಅನುನ ಅಭಯನ ಸ್ವಲ್ಪ ದಿನ ತನ್ನ ಮಕ್ಕಳಂಗ ಸಾಕ್ತಾಳ. ಮುಂದೆ ಬರೋದಿಂದಾಗ ಅಕ್ಕಿ ಹೊಟ್ಟಿಲೆ ಹುಟ್ಟುವಂತ ಕೂಸಿಗೆ ಕೊಡುವಷ್ಟು ಪ್ರಾಮುಖ್ಯತೆ ನಿನ್ನ ಮೊದಲೇ ಹೆಂಡತಿ ಮಕ್ಕಳಿಗೆ ಯಾವತ್ತೂ ಸಿಗಂಗಿಲ್ಲ. ರಾಜನಗೌಡ, ಒಂದ್ ಬಿಟ್ಟು ಹತ್ತು ಸರಿ ವಿಚಾರ ಮಾಡ. ನೀ ಹಡದ ಮಕ್ಕಳಿಗೆ ನೀನ ದ್ರೋಹ ಮಾಡ್ದಂಗ ಆಕ್ಕೇತಿ.
ಅತ್ತಿ, ಹಿಂಗೆಲ್ಲ ಆಕೈತ?
ರಾಜು, ವಯಸ್ಸಿನಾಗ ನಿನಕ್ಕಿಂತ ದೊಡ್ಡಕಿ, ಇಂಥ ಸಾವಿರಾರು ಸಂಸಾರಗಳ ಕತೆನ ಕಣ್ಣಿಂದನ ನೋಡ್ದಕ್ಕೆ ಅದೇನಿ. ನಾವು ಏನೋ ಅನ್ಕೊಂಡಿರ್ತೇವಿ, ಅದ ಆಗುದ ಇನ್ನೊಂದ. ಈ ಮನೆ ಹಾಳಿ ಒಂದಿಲ್ದ ಒಂದ ತೊಂದ್ರೆ ಕೊಡ್ತಾವಳು. ಹಂಗೋ ಹೆಂಗೋ ಹೆಂಗೋ ಮದ್ವಿ ಮಾಡಿಸ್ಬೇಕಂತ ನಾನಿಲ್ಲೇ ಪೇಚಾಡಕತ್ರ ಈಕಿ ವಿಷದ ಬೀಜ ಬಿತ್ತಾಕತ್ತಾಳ. ಅದಕ್ಕ ರಾಜನಗೌಡ, ದುಡುಕು ಬೇಡ, ಒಟ್ಟ ವಿಚಾರ ಮಾಡಿ ಮುಂದಿನ ದಾರಿ ನೋಡು.
ಅತ್ತಿ, ನೀ ಹೇಳೋದು ಖರೇನೇ ಐತಿ. ಇಂಥ ಪರಿಸ್ಥಿತಿ ಒಳಗ ನಾನು ಏನ್ ಮಾಡ್ಲಿ ಅನ್ನೋದ ನನಗ ತಿಳಿವಲ್ದ. ಗಿರಿಜವ್ಗ ಸಣ್ಣ ವಯಸ್ಸಿನ್ಯಾಗ ಮದ್ವಿ ಮಾಡಿ ಆಕಿ ಜೀವನಾನ ಹಾಳು ಮಾಡಿದವ್ರು ನಾವ, ನಾವೆಲ್ಲರೂ ಜವಾಬ್ದಾರಿ. ಹಂಗಾಗಿ ಆಕಿ ಸಂಪೂರ್ಣ ಜವಾಬ್ದಾರಿ ಕಷ್ಟ ಕಾಲದಾಗ ನಾವ ತಗೋಬೇಕ. ಅನ್ನೋ ಎರಡು ಪರದೇಶಿ ಮಕ್ಕಳನ್ನ ಸರಿಯಾದ ರೀತಿಯೊಳಗ ಜೋಪಾನ ಮಾಡಕಿ ಒಬ್ಬಾಕಿ ತಾಯಿ ಅನ್ನಕಿ ಬೇಕ. ಇದಕ್ಕೆಲ್ಲ ಸರಿ ಹೊಂದುವಂತ ಹುಡುಗಿ ನಮಗ ಎಲ್ಲಿ ಸಿಗ್ತಾಳ? ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ದು.
ರಾಜನಗೌಡ, ಇದಕ್ಕೆಲ್ಲದಕ್ಕೂ ಒಂದು ಉಪಾಯ ನನ್ನ ಕಡೆ ಐತಿ.
ಎತ್ತಿ, ಇದಕ್ಕೆಲ್ಲದಕ್ಕೂ ಉಪಾಯ ನಿನ್ ಕಡೆ ಐತ್ಯಾ?
ಹ್ಞೂನಯ್ಯಪ್ಪ, ನಾ ಹೇಳ್ದಂಗೆ ಕೇಳಿದೆ ಅಂದ್ರೆ ಈ ಎಲ್ಲಾ ಸಮಸ್ಯೆಕ್ಕೂ ಒಂದು ಪರಿಹಾರ ಸಿಗ್ತತಿ.
ಹೇಳತ್ತಿ.
ಏನಿಲ್ಲ ರಾಜನಗೌಡ, ಈಗ ಹೊರಗಿನ ಕನ್ಯೆ ಮದುವೆ ಮಾಡ್ಕೊಂಡೆ ಅಂದ್ರ ಹೊರಗಿನ ರಗತ್ ಬೇರೆ, ಅವ್ರ ಕಡೆನ ಎಳತ, ನಿನ್ ಕಡೆ ಇರುವಂತ ಬಂಧು ಬಳಗ, ನಿನ್ನ ಮಕ್ಕಳು, ಬರೋರು ಹೋಗೋರು ಸರಿಯಾದ ರೀತಿಯೊಳಗ ಆಕಿ ಸಂಸಾರನ ತೂಗಿಸ್ಕೊಂಡು ಹೋಗ್ಬೇಕಲ್ಲ. ಅದ ನೀನ ನಮ್ಮ ರಕ್ತ ಸಂಬಂಧಿಗಳ ಒಳಗ ಕನ್ಯೆ ಹುಡುಕಿ ಮದುವೆ ಆದೆ ಅಂದ್ರ ನಮ್ ಗಿರಿಜವ್ಗೂ ಒಂದು ನೆಲ ಸಿಕ್ಕಂಗ ಆಕೇತಿ. ಜೊತೆಗೆ ಎಲ್ಲಾ ಬಂಧು ಬಳಗ ಕುಟ್ಟಾಗು ಹೊಂದ್ಕೊಂಡು ಹೋಗುವಂತ ಹುಡುಗಿ ನಿನಗ್ ಸಿಗ್ತಾಳ.
ನಮ್ಮ ರಕ್ತ ಸಂಬಂಧಿಗಳ ಯತಿ?
ಹ್ಞೂ ರಾಜನಗೌಡ, ನಮ್ ಕಡೆ ಕಳ್ನಾಗಾದ್ರ ನಮ್ಮೆಲ್ಲರ ಜೊತೆನೂ ಹೊಂದ್ಕೊಂಡು ನಮ್ಮ ರೀತಿ ನೀತಿ ನಮ್ಮ ಮನತನ ಗೌರವ ಇಟ್ಕೊಂಡು ಹೋಗುವಂತ ಹುಡುಗಿ ನಿನ್ನ ಹೆಂಡತಿ ಆಕಾಳ.
ನನಗೀಗ ಅರ್ಥ ಆತ, ತನ್ನ ಮಗಳನ್ನ ನನ್ನ ಗಂಡನ ಜೊತೆ ಮದ್ವಿ ಮಾಡಾಕ ಇಷ್ಟು ದೊಡ್ಡ ಕತಿನ ಹ ಸೃಷ್ಟಿ ಮಾಡ್ಯಾಳ. ಏಯ್, ಅದು ಈ ಜನ್ಮದಾಗ ಸಾಧ್ಯ ಇಲ್ಲ. ನೀನೇನಾದ್ರೂ ಅದನ್ನ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಅಂತ ತಿಳ್ಕೊ.
ಯತ್ತಿ, ನಮ್ ಕಾಲ್ನ್ಯಾಗ ಅಂತ ಹುಡುಗಿ ಎಲ್ಲದಳ?
ರಾಜನಗೌಡ, ನಿಂದ ಎಂತ ಮುಗ್ಧ ಮನಸ್ಸಪ್ಪ. ಅಂಗೈಯಾಗ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಅಡ್ಡಾಡಿದ್ರಂತ. ಹಂಗಾಕತೆ ರಾಜನಗೌಡ?
ಅಂಗೈಯಾಗ ಬೆಣ್ಣೆ ಇಟ್ಕೊಂಡಿವೆ ಯಾರ?
ಇನ್ಯಾರಯ್ಯಪ್ಪ, ನಮ್ಮ ಮಂದಾಕಿನಿ ರಾಜನಗೌಡ. ಹುಡುಗರ ಮೇಲಂತ್ರು ಪ್ರಾಣನ ಇಟ್ಟಾಳಯ್ಯಪ್ಪ. ಮದ್ವಿ ಮಾಡ್ಕೊಂಡ್ರ ನಿನ್ನೆ ಮಾಡ್ಕೋಬೇಕು ಅಂದ ಬೆಳತಾನ್ಕ ಚಡಪಡಿಸ್ತಾಳಪ್ಪ. ಥೂ, ನಿನ್ನ ಬಾಯಾಗ ಮಣ್ಣು ಹಾಕ. ಬರೀ ಬಾಯ್ ತೆಗೆದ್ರ ಸುಳ್ಳ. ನನ್ನ ಮಕ್ಕಳ ಸಂಬಂಧ, ನನ್ನ ಗಂಡನ ಸಂಬಂಧ ಅಲ್ಲ. ಈ ಆಸ್ತಿ ಹೊಡ್ಯಾಕ ನಿಮ್ದಿಬ್ಬರದು ದೊಡ್ಡ ಸಂಚ.
ಯತ್ತಿ, ಏನ್ ಹೇಳಕತ್ತಿ ನೀನ? ಮಂದಾಕಿನಿ ಇನ್ನು ಸಣ್ಣ ಹುಡುಗಿ, ಅದ್ರಾಗ ಸಾಕಷ್ಟು ವಿದ್ಯೆ ಕಲ್ತಕಿ. ಅಕ್ಕಿ ಈ ಮನಿ ತುಗಿಸ್ಕೊಂಡು ಹೋಗೋದು ಬಹಳ ಕಷ್ಟ ಐತಿ. ಆಕಿ ಸಿಟ್ಯಾಗ ಹುಟ್ಟಿ ಬೆಳ್ದಕಿ, ನಮ್ದು ಹಳ್ಳಿ ವಾತಾವರಣ. ಅತ್ತಿ, ನೀ ಅನ್ನೋದು ಸಾಧ್ಯ ಇಲ್ಲದ ಮಾತ.
ಯಪ್ಪ ರಾಜನಗೌಡ, ನಾ ಹೇಳೋದು ಒಂದಿಟ ಲಕ್ಷ ಕೊಟ್ಟು ಕೇಳು. ಆಕಿ ಈ ಸಿಟಿ ಒಳಗ ಹುಟ್ಟಿ ಬೆಳೆದು ಅಲ್ಲೇ ಸಾಲಿ ಕಲ್ತಿರಬಹುದು. ಆದ್ರ ಯಾವಾಗಿದ್ರು ನಿನ್ನ ಮದ್ವಿ ಮಾಡ್ಕೋಬೇಕಂತ ಹೇಳಿ ನಿರ್ಧಾರ ಮಾಡ್ಯಾಳ ಯಪ್ಪ ರಾಜನಗೌಡ. ಮಂದಾಕಿ ನಿನ್ನ ನೀ ಮದ್ವಿ ಮಾಡ್ಕೊಂಡೆ ಅಂದ್ರ ಎಲ್ಲಾರ ಒಳತನೂ ಐತೆಪ್ಪ. ನಿನಗೂ ಆರಾಮ ನೆಮ್ಮದಿಲೇ ಇರ್ತಿದಿ. ಮಕ್ಕಳಿಗೆ ತಾಯಿ ಸಿಕ್ಕಂಗ ಆಕೇತಿ. ಗಿರಿಜಾವುಗೂ ಮನ್ಯಾಗ ಒಬ್ರಿಕೊಬ್ರು ಹೊಂದ್ಕೊಂಡು ಹೊಕ್ಕಾರ. ಅದಕ್ಕಪ್ಪ ರಾಜನಗೌಡ, ಈ ಒಂದು ಕೋರಿಕೆನ ಇಲ್ಲ ಅಂತ ಹೇಳ್ಬೇಡ.
ಅಲ್ಲ ಯತ್ತಿ, ಮಂದಾಕಿನಿ ಈ ಮನಿಗೆ ನನಗ್ಯಾಕೋ ಇದು ಸರಿ ಕಾಣವಲ್ದ.
ಹೋಗಿ ಹೋಗಿ ಆ ದಿಬರ್ದಿಂಡಿ ಈ ಮನಿ ಸಸಿ ಆದ್ರ ಈ ಮನಿ ಮಾನ ಮರ್ಯಾದೆ ಮುಗ್ದ ಹೋತ. ರಾಜನಗೌಡ, ನನ್ನ ವಯಸ್ಸಕ್ಕ ತಿಳಿದಿದ್ದನ್ನ ನಿನಗೆ ಹೇಳೇನಿ. ಇನ್ನು ಮುಂದಿಂದ ನಿನಗ್ ಬಿಟ್ಟಿದ್ದಪ್ಪ. ನೀ ಮಾಡೋ ಒಂದು ನಿರ್ಧಾರದ ಹಿಂದ ಇಡೀ ಮನಿ ಇದು ಸುಖ ಶಾಂತಿ ನೆಮ್ಮದಿ ಐತಿಪ್ಪ. ಒಂದು ಬಿಟ್ಟು ಹತ್ತು ಸರಿ ವಿಚಾರ ಮಾಡಿ ಒಂದು ನಿರ್ಧಾರಕ್ಕ ಬಾ. ಕಡೆ ನಿರ್ಧಾರ ನಿನಗೇನ್ ಅನಿಸ್ತೈತೋ ಅದನ್ನ ಮಾಡು. ಒಂದಿಟ್ಟು ಒಳಗ್ ಕೆಲಸ ಐತಪ್ಪ, ಬರ್ತೇನೆ ನಾನು.
ಹ್ಞೂ ಯತಿ. ಪಾಪ ಅತ್ತಿ ನಮ್ಮನಿ ಒಳತಿಗಾಗಿ ಎಷ್ಟೊಂದು ಚಿಂತೆ ಮಾಡ್ತಾಳ. ಇದಕ್ಕ ಅನ್ನೋದು ರಕ್ತ ಸಂಬಂಧ ಅಂತ. ನನ್ನ ಮಕ್ಕಳ ಭವಿಷ್ಯದ ಜೊತೆ ಗಿರಿಜಾನ ಬಗ್ಗೆನೂ ನಾನು ವಿಚಾರ ಮಾಡಬೇಕು. ನೋಡೋನು, ಆ ದೇವ್ರು ಯಾವ ದಾರಿಯನ್ನ ತೋರಿಸ್ತಾನ ಅದೇ ದಾರಿಗೆ ಹೋದ್ರಾತ.
ರೀ ಮಲ್ಲವ್ವ ಅಂತ ಕೆಲ್ಲ ತುಂಬಾ ಹೃದಯವಂತಿಕೆ ಇರಕ್ಕೆದಾಳ. ಈ ಮನೆಗೆ ತಕ್ಕ ಮಾಡಿಸ್ತಂಗ ಅದಾಳ. ಈ ಮನಿ ಇಡೀ ಜವಾಬ್ದಾರಿನ ಹೊತ್ತ ತೂಗ್ಸುವಂತ ಧೈರ್ಯ ಆಕಿ ಕಡೆ ಐತಿ. ಜೊತೆಗೆ ಒಳ್ಳೆ ಮನಸ್ಸು. ಮಂದಾಕಿನಿ ಜೊತೆ ಮದ್ವಿನ ನಾ ಈ ಜನ್ಮದಾಗ ಮಾಡಿಸಿ ಕೊಡಂಗಿಲ್ಲ ಅಂದ್ರ ಕೊಡಂಗಿಲ್ಲ. ಇದ ನನ್ನ ಕಡೆ ನಿರ್ಧಾರ. ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋಕ ಮೊದ್ಲ ಒಂದ್ ಲೈಕ್ ಮಾಡ್ರಿ. ಈ ಕತೆ ಹಿಂಗ ಮುಂದುವರಿತೈತಿ ಸ್ನೇಹಿತರೆ. ಮುಂದೆ ಬರೋದಿಂದಾಗ ಬಾ ಚಂದ ಐತಿ. ದಯಮಾಡಿ ಎಲ್ರೂ ತಪ್ಪದ ನೋಡ್ರಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತೀರಿ, ನಾ ತುಂಬಾ ಸಂತೋಷ ಆಗೈತಿ. ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.